ಸಚಿವರಿಂದ ಮೊಳಕಾಲ್ಮೂರಿಗೆ ಮಲತಾಯಿ ಧೋರಣೆ. ಮೊಳಕಾಲ್ಮೂರು ಭಾಗದಲ್ಲಿ ಅರ್ಧ ಕೆರೆಗಳಿಗೆ ನೀರು ಬರುತ್ತದೆ, ಉಳಿದ ಕೆರೆಗಳಿಗೆ ನೀರು ಬರುವುದಿಲ್ಲ. ಇದರಿಂದ ನಮಗೆ ಮಲತಾಯಿ ಧೋರಣೆ ಆಗುತ್ತಿದೆ ಎಂದು ರೈತ ಮುಖಂಡ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಆರೋಪಿಸಿದ್ದಾರೆ. ಮೊಳಕಾಲ್ಮೂರಿನಲ್ಲಿ ಇಂದು ರೈತರ ಸಭೆಯಲ್ಲಿ ಮಾತನಾಡಿ, ಹಿರಿಯೂರು ಭಾಗದ ಕೆರೆಗಳಿಗೆ ಮಾತ್ರ ನೀರು ತುಂಬಿಸುತ್ತಿದೆ. ರಾಜಕಾರಣಿಗಳು ಈ ವಿಷಯದಲ್ಲಿ ಪಕ್ಷಾತೀತವಾಗಿ ನಡೆದುಕೊಳ್ಳಬೇಕಿದೆ. ತಾರತಮ್ಯವನ್ನ ನಾವು ಖಂಡಿಸಬೇಕಿದೆ. ಆದ್ದರಿಂದ ನಾವು ಸಚಿವರೊಂದಿಗೆ ಮಾತನಾಡಬೇಕಿದೆ ಎಂದಿದ್ದಾರೆ.
ಮಾಡಿ ಅಲ್ಲಿ ಅಧಿಕಾರಿಗಳ ಮೀಟಿಂಗ್ ಕರೆದು ಕ್ರಿಯಾ ಯೋಜನೆ ಮಾಡೋದಕ್ಕೆ ಮೀಟಿಂಗ್ ಕರೆದು ತಾಕೀತು ಮಾಡಿದರೆ ಎಷ್ಟು ನೀರು ಬರುತ್ತೆ ಅಂತ. ತೊಳಲಿಕ್ಕಷ್ಟೇ ಭದ್ರೆ ನೀರು. ಇವರು ಅಂಕಿಅಂಶವಾಗಿ ನಮ್ಮ ಏನು ಭದ್ರಾ ನೀರಾವರಿ ಹೋರಾಟದ ಕೇಂದ್ರ ಸ್ಥಾನ ಇಲ್ಲಿ ಮುಖ್ಯ ಇಂಜಿನಿಯರ್ ಕಚೇರಿಯಲ್ಲಿ ಮಾಹಿತಿ ತಗೊಂಡು ಇದು ವರದಿ ಮಾಡಿರ್ತಕ್ಕಂಥದ್ದು. ಸುಮ್ಮನೆ ಏನೋ ಹುಡುಗಾಟಿಕೆ ಮಾಡಿದ್ದಲ್ಲ. ಯಾವ್ಯಾವ ಕೆರೆಗೆ ನೀರು ಬರ್ತವೆ, ಯಾವ್ಯಾವ ಕೆರೆಗೆ ನೀರು ಬರಲ್ಲ. ಮೊಳಕಾಲ್ಮೂರಿ ಕೆರೆಗೆ ನೀರು ಬಂದರೂ ಕೂಡ ಕೆಲವು ಕೆರೆಗೆ ಅರ್ಧಕ್ಕೆ ಮಾತ್ರ ಬರ್ತವೆ, ಅರ್ಧ ಕೆರೆ ತುಂಬ್ಸಕ್ ಮಾತ್ರ ಬಿಡ್ತಾರೆ, ಪೂರ್ತಿ ಕೆರೆಗೆ ತುಂಬ್ಸಕ್ ಬಿಡೋದಿಲ್ಲ ಅನ್ನೋಂಥ ಮಾತನ್ನ ಇದರಲ್ಲಿ ಹೇಳಿದ್ದಾರೆ. ಇವತ್ತೆಲ್ಲರೂ ಕೂಡ ಇಡೀ ರಾಜಕಾರಣಿಗಳ ಪಕ್ಷಾತೀತವಾಗಿ ನಾವು ಇವತ್ತು ಈ ಕೆರೆಗೆ ನೀರು ತುಂಬಿಸಿದ್ದಾರೆ ಈಗಾಗಲೇ ಭರಮಸಾಗರ ಏತ ನೀರಾವರಿ ಮುಖಾಂತರ ಮತ್ತೆ ಸಾಸಿವೆಹಳ್ಳಿ ಏತ ನೀರಾವರಿ ಮುಖಾಂತರ ಈಗಾಗಲೇ ನೂರಾರು ಕೆರೆಗೆ ನೀರು ತುಂಬಿಸಿ ಅಲ್ಲಿ.
ಒಂದೇ ಸಾರಿ ಮಾಡ್ಬೇಡ, ಕಟ್ ಮಾಡಿ ಕಟ್ ಮಾಡಿ ಮಾಡು. ಒಂದೇ ಸಾರಿ ತಿರು ತಗೊಳಲ್ಲ, ಒಂದೊಂದು ನಿಮಿಷದ ಒಳಗೆ.